Hello everyone, welcome to Shashi cooking. ಯಾರೆಲ್ಲ ಹೊಸದಾಗಿ video ನೋಡಾತಿರಲ್ಲ ನಂದು, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕನ್ ಬರ್ತೈತಲ್ಲ, ಒತ್ತೋದು ಮಾತ್ರ ಬಿಡಬೇಡ್ರಿ. ಫಸ್ಟಿಗೆ video ಮಾಡಿದ ಕೂಡ ಫಸ್ಟಿಗೆ ನಿಮ್ಗೆ ಬರ್ತೈತಿ ನೋಟಿಫಿಕೇಷನ್. ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಒಂದೇ ಒಂದು ಲೈಕ್ ಕೊಟ್ಬಿಡ್ರಿ ಸಾಕು. ಮತ್ತೀಗ instant dosa ಮಾಡತ್ತೇನೆ ರೀ. ಒಂದು ಬೌಲ್ ರವಾಯಿಂದ ಹೆಂಗೆ ಮಾಡೋದು ಅಂಥೇಳಿ 10 ನಿಮಿಷದಾಗ ರೆಡಿ ಆಗಿಬಿಡ್ತೈತಿ. ಅಷ್ಟು ರುಚಿ ಆಗ್ಯಾವ. ಬಾಯಾಗ ಒಂದು ಸತಿ ತುತ್ತಿಟ್ರೆ ನಿಮ್ಮ ಮುಂದಿದ್ದಿದ್ದು ಅಷ್ಟು ಟೇಸ್ಟ್ ಆಗ್ಯಾವ ಮತ್ತು ಅಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ.
ಖಾಲಿ ಆಗೋದು ಗೊತ್ತಾಗಲ್ಲ.
ಈಗ video instant dosa ಹೆಂಗೆ ಮಾಡೋದು ಅಂತೇಳಿ ಸ್ಟಾರ್ಟ್ ಮಾಡಿಬಿಡೋಣ ಫಟಾಫಟ್ ಅಂತ. ಈಗ ಬರ್ರಿ. ಫಸ್ಟಿಗೆ ಒಂದು ಬೌಲ್ ತೊಗೊಂಡೇನಿ ನೋಡ್ರಿ. ಅದಕ್ಕೆ 2 ಕಪ್ ಗೋಧಿ ಹಿಟ್ಟು ತೊಗೊಂಡೇನಿ ನಾನು. ಗೋಧಿ ಹಿಟ್ಟು Rava ಅಷ್ಟ, ಮತ್ತು ಯಾವ ಹಿಟ್ಟು ಮಿಕ್ಸ್ ಮಾಡಿಲ್ಲ ನಾನು. ಗೋಧಿ ಹಿಟ್ಟು ನೋಡ್ರಿ ಎಷ್ಟು ನೈಸ್ ಆಗೈತಿ. ಮತ್ತು ಇದು ನಾವು ಮನೆಯೊಳಗೆ ಹಾಕ್ಸಿದ್ದು ಹಿಟ್ಟು, ಅಂಗಡಿಯೊಳಗೆ ರೆಡಿಮೇಡ್ ತಂದಿದ್ದಲ್ಲ. ಪೂರಾ ನೈಸ್ ಮಾಡೇನಿ ಮತ್ತು ಸಾಣಿಸಿ ಇಟ್ಕೊಂಡಿದ್ದೆ ನಾನು ಹಿಟ್ಟು, ಹಂಗೆ ತೊಗೊಂಡೇನಿ. ಈಗ 2 ಕಪ್ ಗೋಧಿ ಹಿಟ್ಟು ತೊಗೊಂಡೇನಿ ನೋಡ್ರಿ. ಮೆಜರ್ಮೆಂಟ್ ನೋಡ್ಕೋರಿ ನೀವು ಕರೆಕ್ಟಾಗಿ. ಆಮೇಲೆ 2 ಕಪ್ ಗೋಧಿ ಹಿಟ್ಟಿಗೆ ಒಂದು ಅರ್ಧ ಕಪ್ Rava ಹಾಕೋತೇನೆ ನೋಡ್ರಿ. ನೋಡ್ರಿ ಇಷ್ಟು ಉಳ್ಸೇನಿ ಅದ್ರೊಳಗೆ ಒಂದು 2 ಸ್ಪೂನಷ್ಟು ಅಷ್ಟೇ ಉಳ್ಸೇನಿ Rava ಅದ್ರೊಳಗೆ ಬೌಲ್ ಒಳಗೆ. ಮತ್ತೀಗ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡ್ರಿ. ಮತ್ತೆ ಯಾವಾಗ ಹಾಕಂಗಿಲ್ಲ, ಈಗ ಅಷ್ಟೇ ಹಾಕ್ತೇನೆ ನೋಡ್ರಿ. ಮತ್ತು ಅರ್ಧ ಕಪ್ ಮೊಸರು ಹಾಕೋತೇನೆ ನೋಡ್ರಿ. ಜಾಸ್ತಿ ಏನು ಹಾಕಕ್ಕೆ ಹೋಗ್ಬೇಡ್ರಿ, ಇಷ್ಟ ಸಾಕು ನಮಗೆ. ಇದನ್ನೀಗ ಮೊಸರು ಮತ್ತು Rava ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆಗೋಂಗೆ ಕೈಲೇ ಚಮಚಲೇನ ಇದನ್ನ ಮಾಡ್ಕೋರಿ. ಫಸ್ಟಿಗೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಮೊಸರೊಳಗೆಲ್ಲ ಹಿಟ್ಟು Rava ಕಲಸ್ಕೋಬೇಕು ನಾವು. ಮೊಸರು ಒಂದು ಸ್ವಲ್ಪ ಹುಳಿದು ಇದ್ರೆ ತಗೋರಿ ನಿಮ್ಗೆ, ಅಂದ್ರೆ ಟೇಸ್ಟ್ ಚಲೋ ಆಗ್ತೈತಿ. Rava ದಪ್ಪ ಅಂದಿದ್ರೆ ನೀವು ಬೇಕಂದ್ರೆ ಸಣ್ಣ ಮಾಡಿ ಹಾಕೋಬೋದು. ನಾನಂತೂ ಬಾಂಬೆ Rava ತೊಗೊಂಡೇನಿಲ್ಲ, ಅದು ಸಣ್ಣ ಇರ್ತೈತಿ. ನಿಮ್ಮ ಮನೆಯೊಳಗೆ ಏನರ ಸಣ್ಣದ Rava ಇಲ್ಲಂದ್ರೆ ದಪ್ಪನ Rava ತೊಗೊಂಡು ಮಿಕ್ಸಿಗೆ ಹಾಕೋಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ದೋಸೆ ಹಿಟ್ಟು ಇರ್ತೈತಲ್ರಿ, ಅದಕ್ಕಿಂತ ತೆಳ್ಳಗೆ ಕಲ್ಸ್ಕೋತೇನೆ ನೋಡ್ರಿ ನಾ. ಪೂರ ತೆಳ್ಳಗಿರ್ಬೇಕ್ರಿ ಹಿಟ್ಟದ, ಭಾಳ ದಪ್ಪ ಇರಬಾರ್ದ್ರಿ. ಇನ್ನು ಇದು ಸೋಡಾ ಹಾಕೋದಿಲ್ಲ ರೀ, ಮೈದಾ ಹಿಟ್ಟು ಹಾಕೋಂಗಿಲ್ಲ, ಮತ್ತು ಕಡ್ಲಿ ಹಿಟ್ಟು ಹಾಕೋದಿಲ್ಲ, ಯಾವ ಹಿಟ್ಟು ಹಾಕಿಲ್ಲ ನೋಡ್ರಿ. ಈಗ ಒಂದು 5 ನಿಮಿಷ ನೀರ ಕಲಸಿದ್ವಲ್ರಿ ಹಿಟ್ಟು, 5 ನಿಮಿಷ ಮುಚ್ಚಿಟ್ಬಿಡೋಣ ಈಗ ಅದನ್ನ. ಈ ಕಡೆಗೆ ಅದಕ್ಕೆ ಹಾಕಾಕ ಮಸಾಲೆ ಮಾಡ್ಕೊಳೋಣ. ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ, ಮತ್ತು ಟೊಮೆಟೊ, ಗಜ್ಜರಿ ಮತ್ತು ಶುಂಠಿ ಒಂದು ಸ್ವಲ್ಪ ಹೆರಿದಿಟ್ಕೊಂಡೇನಿ ರೀ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋತೇನೆ ನೋಡ್ರಿ. ಎಣ್ಣೆ ಬಿಸಿ ಆದ ಕೂಡಲೇ ಸಾಸ್ವೆ ಹಾಕೋತೀನಿ. ಆಮೇಲೆ 1 ಸ್ಪೂನು ಉದ್ದಿನಬೇಳೆ ಹಾಕೋತೀನಿ. ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗಾದ ಕೂಡಲೇನ ಉಳ್ಕಿದ ಸಾಮಾನು ಹಾಕೋಣ ನೋಡ್ರಿ ಅದಕ್ಕೆ.
ಒಂದು 5 ನಿಮಿಷ ಕೈ ಆಡಿಸಿದ್ರೆ ಕೆಂಪಾಗ್ಬಿಡ್ತಾವೆ ಉದ್ದಿನಬೇಳೆ. ಈಗ ಫಸ್ಟಿಗೆ ಶುಂಠಿ ಹೆರ್ದಿಟ್ಕೊಂಡಿದ್ನೆಲ್ಲ ಅದನ್ನ ಹಾಕೋತೇನೆ ನೋಡ್ರಿ. ಎಣ್ಣೆಗೆ ಒಂದು ಸ್ವಲ್ಪ ಬೆಂದ್ರೆ ಅದು ಒಂದು ಸ್ವಲ್ಪ ಚಲೋ ಅನಿಸ್ತೈತಿ ರೀ, ಸ್ಮೆಲ್ ಚಲೋ ಬರ್ತೈತಿ ಹಿಟ್ಟೊಳಗೆ ಹಾಕಿದ ಕೂಡಲೇ. ಈಗ ಉಳ್ಳಾಗಡ್ಡಿ ಸಣ್ಣ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋತೇನೆ ನೋಡ್ರಿ ಇದಕ್ಕೆ. ಈಗ ಏನು ಮಾಡ್ತೀನಿ ರೀ, ನಾನು ಹಿಟ್ಟು ಸ್ವಲ್ಪ ಕಲಸ್ಕೊಂಡೀನಿ. ಪಲ್ಯ ಯಾಕೆ ಜಾಸ್ತಿ ಮಾಡತ್ತೀನಿ ಅಂದ್ರೆ ಚಟ್ನಿನೂ ಇದನ್ನ ಇದ್ರಾಗ ಮಾಡ್ತೀನಿ ರೀ ನಾನು, ಹಾಗಾಗಿ ಇದು ಪಲ್ಯ ಜಾಸ್ತಿ ಮಾಡತ್ತೀನಿ ನೋಡ್ರಿ. ಈಗ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ ರೀ, ಒಂದು ಟೊಮೆಟೊ ಒಂದು ಉಳ್ಳಾಗಡ್ಡಿ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡೆ ನೋಡ್ರಿ. ಈಗ ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗೆ ಹಾಕೂಳೆ ಒಂದು ಗಜ್ಜರಿ ಹೆಚ್ಚಿಟ್ಟಿದ್ದೆ, ಅದನ್ನು ಹೆರಿದಿಟ್ಕೊಂಡಿದ್ದೆ, ಅದನ್ನು ಹಾಕೋತೇನೆ. ಸಾರಿ, ಹೆಚ್ಚಿಟ್ಕೊಂಡಿದ್ದಿಲ್ಲ, ಹೆರಿದಿಟ್ಟಿದ್ದೆ ರೀ. ಅದು ಗಜ್ಜರಿ ಒಂದು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಸಿ ವಾಸನೆ ಹೋದ ಕೂಡಲೇನ ಅದಕ್ಕೆ ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕೋತೇನೆ ನೋಡ್ರಿ. ಮತ್ತೇನು ಹಾಕೋದಿಲ್ಲ ರೀ ಇದಕ್ಕೆ, ಇದಷ್ಟೇ ಹಾಕ್ತೇನೆ. ಮಸಾಲೆ ಇಲ್ಲ, ಉಪ್ಪಿಲ್ಲ, ಮತ್ತೇನು ಸಕ್ಕರೆ ಇಲ್ಲ, ಹಾಕೋದಿಲ್ಲ. ಈಗ ಅದು ಒಂದು ಸ್ವಲ್ಪ ಕೈ ಆಡಿಸಿದೆ ನೋಡ್ರಿ ನಾನೆಲ್ಲ ಕೂಡ. ಈಗ ಇದು ಪೂರಾ ಬೆಂದೈತ್ರಿ ಇದು. ಈಗ ಇದನ್ನು ಏನು ಮಾಡೋಣ ಹೇಳ್ರಿ, ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೇನೆ ನೋಡ್ರಿ. ಹಿಟ್ಟು ಒಂದು 5 ನಿಮಿಷ ನೆಂದೈತಲ್ರಿ ಇದು ನೋಡ್ರಿ, ಇಷ್ಟೇ ದಪ್ಪ ಐತಿ ಇದನ್ನು. ಆಮೇಲೆ ಮತ್ತೆ ನೀರು ಹಾಕಿ ಹಾಕಿ ನಾವು ಇನ್ನೂ ತೆಳ್ಳಗೆ ಮಾಡ್ಬೇಕ್ರಿ. ಈಗ ರವೆ ಹಾಕಿರ್ತೇವಲ್ಲ, ಹಾಗಾಗಿ ಅದು ನೆನಿತಂದ್ರೆ ಸ್ವಲ್ಪ ದಪ್ಪ ಆಗ್ತೈತಿ. ಈಗ ಒಗ್ಗರಣೆ ಮಾಡಿಟ್ಟಿದ್ವಲ್ಲ, ಅದ್ರಾಗ ಒಂದು ಅರ್ಧ ಇದಕ್ಕೆ ಹಾಕ್ತೇನೆ ನೋಡ್ರಿ ನಾನು. ಅರ್ಧ ಹಂಗೆ ಇಟ್ಟೇನೆ ಅದ್ರೊಳಗೆ, ಕಡಾಯಿ ಒಳಗೆ ನೋಡ್ರಿ. ಇಷ್ಟು ಇಟ್ಟೇನಿ, ಇಷ್ಟು ಅರ್ಧ ಹಾಕೇನಿ. ಈಗ ಇದನ್ನು ಒಗ್ಗರಣೆ ಪಲ್ಯ ಮತ್ತು ಹಿಟ್ಟನ್ನ ಎರಡು ಪೂರ ಮಿಕ್ಸ್ ಮಾಡ್ಕೊಂಬಿಡ್ರಿ ನೋಡ್ರಿ. ಇಷ್ಟು ಮಿಕ್ಸ್ ಆತಿದೆ. ಈಗ ನೀರು ಹಾಕೋದು ಬ್ಯಾಡ ಇದಕ್ಕೆ, ಆಮೇಲೆ ಹಾಕೊಂಡು ಮತ್ತೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೆ ರೀ, ಅದಕ್ಕೆ ಅರ್ಧ ಒಗ್ಗರಣೆ ಇಟ್ಟಿದ್ವಲ್ಲ ಅದನ್ನ ಹಾಕೋತೇನೆ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಇತ್ತು, ಕೊಬ್ಬರಿ ಹಾಕೋತೀನಿ, ಹಸಿ ಕೊಬ್ಬರಿ. ನಿಮ್ಮ ಕಡೆ ಒಣ ಕೊಬ್ಬರಿ ಇದ್ರೂ ಹಾಕೋಬೋದು, ಇಲ್ಲಾಂದ್ರೆ ಕೊಕೊನಟ್ ಪೌಡ್ರ್ ಇರ್ತೈತಲ್ಲ ಅದನ್ನಾರ ಹಾಕೋಬೋದು. ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡೆ ನಾನು, ಒಂದು 3 ಸ್ಪೂನ್ ಅಂತ ತಿಳ್ಕೊರಿ ಪುಟಾಣಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಮತ್ತು ಒಣ ಮೆಣ್ಸಿನ್ಕಾಯಿ ಹಾಕೊಂಡೆ ನೋಡ್ರಿ. ಒಂದು ನಿಮ್ಮ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ ನೋಡ್ರಿ. ನೀರು ಹಾಕಿ ಇಷ್ಟು ನೈಸಾಗಿ ರುಬ್ಕೊಂಬರ್ಬೇಕ್ರಿ. ತರಿ ತರಿಯಾಗಿ ರುಬ್ಬೇಡ್ರಿ, ನೈಸಾಗಿ ರುಬ್ರಿ ಅಂದ್ರೆ ಟೇಸ್ಟ್ ಬರ್ತೈತೆ ಅದು. ಈಗ ಇದನ್ನು ಸಪ್ರೇಟ್ ಒಂದು ಬೌಲಿಗೆ ತಗೊಂಬಿಟ್ಟೆ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಸಾಸಿವೆ ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ಅನ್ನೋದು ಘಮ ಘಮ ಅಂತೈತಿ, ಮತ್ತು ಅಷ್ಟು ರುಚಿನೂ ಆಗೈತಿ. ಹೊಸ ಟೈಪ್ ಚಟ್ನಿ ಮಾಡ್ತ ನಾನು video ಎಲ್ಲ ನೋಡಿರ್ಬೇಕಂದ್ರೆ ಎಲ್ಲ ಚಟ್ನಿನೂ ಬೇರೆ ಬೇರೆನ ಮಾಡೇನಿ ನಾನು. ಯಾವುದು ಒಂದ್ರಾಗ ತೋರಿಸಿದ್ದು ಇನ್ನೊಂದ್ರಾಗ ತೋರಿಸಿಲ್ಲ ನಾ ಚಟ್ನಿ. ಇದು ಈ ಗಜ್ಜರಿ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ ಹಾಕಿ ಮಾಡಿದ್ದೆ. ಮತ್ತು ಇನ್ನೂ ಬೇರೆ ಬೇರೆ video ಮಾಡೇನಲ್ಲ, ಅದ್ರೊಳಗೂ ಸತ್ಯಕ್ಕೆ ಬೇರೆ ಬೇರೆ ಮಾಡೇನಿ, ನೀವೆಲ್ಲ ನೋಡ್ಕೋಬೋದು. ಈಗ ಹಿಟ್ಟು ನೋಡ್ರಿ, ಇದು ನೀರು ಹಾಕಿ ಅದನ್ನು ತೆಳ್ಳಗೆ ಮಾಡ್ಕೊಂಡೆ ನಾನು ಹಿಟ್ಟನ್ನ.
ಈಗ ಅದನ್ನು ಕಡಾಯಿ ಬಿಸಿ ಮಾಡಿಟ್ಟಿದ್ದೆ, ಇದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಈಗ ಹಂಚ್ನಾಗ ಏನು ಮಾಡ, ಈ ಹಂಚ್ನಾಗಾದ್ರೆ ಏನು ಆಕೈತ್ರಿ, ಅದನ್ನು ಎಷ್ಟು ಇರ್ತೈತೆ, ದೊಡ್ಡದು ಇರ್ತೈತಲ್ಲ, ಅಷ್ಟು ದೊಡ್ಡದು ಹೆಂಗೆ ಬೇಕಾದಂಗೆ ಹಾಕ್ತೀವಿ. ಈ ಕಡಾಯ್ದಾಗ ಆದ್ರೆ ಒಂದು ಅಳತಿನ ಬರ್ತಾವ್ರಿ ಎಲ್ಲ. ಕಡಾಯಿ ಬಿಸಿಯಾಗಿತ್ತು, ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ದೋಸೆ ಹಾಕೊಂಡೆ ನೋಡಿರಿ. ನೋಡಿರಲ್ಲ ನೀವಾಗಲೇ. ಈಗ ನೋಡಿರಿ ಎಷ್ಟು ಈಸಿಯಾಗಿ ಹೊಳ್ಳಸ್ತೈತಿನ ನೋಡಿರಿ, ಎಷ್ಟು ಚಲೋ ಒಂದೀಟು ಹತ್ಕೊಂಡಿಲ್ಲ ಇದು ಬಾಳ್ಗಿಗೆ. ನೋಡಿರಿ ಹಿಂದನೂ ಕಲರ್ ಅಷ್ಟು ಚಲೋ ಬಂದೈತಿ. ಬಾಯಾಗಿಟ್ರೆ ಅಷ್ಟು ಕರ್ಮ್ ಕುರುಮ್ ಅಂತೈತಿ, ಮತ್ತು ಕೈಯಾಗನೂ ಅಷ್ಟು ಸ್ಮೂತ್ ಐತಿ. ಸಣ್ಣ ಉರಿ ಇಟ್ಟು ಬೇಯಿಸ್ಬೇಕ್ರಿ. ಒಂದು ಸ್ವಲ್ಪ ಫಸ್ಟಿಗೆ ಹಾಕೋಬೇಕಾದ್ರೆ ಜೋರು ಮಾಡಿ ಆಮೇಲೆ ಪೂರ ಸಣ್ಣ ಮಾಡ್ಬೇಕು, ಅಂದ್ರೆ ಚಲೋ ಆಗ್ತಾವೆ ದೋಸೆ. ಪೂರಾ ಜೋರ ಇಟ್ಟು ಬೇಯಿಸ್ಬಿಟ್ರೆ ನೀವು ಕರ್ರಗಾಗ್ಬಿಡ್ತಾವೆ ದೋಸೆ. ನೋಡ್ರಿ ಎಷ್ಟು ಚಲೋ ಬೆಂದಾವ. ನೀವು ಬೇಯಿಸೋದು ಕರೆಕ್ಟಾಗಿ ಬೇಯಿಸ್ಬಿಟ್ರೆ ಅಷ್ಟು ಚಲೋ ಬರ್ತಾವೆ. ನಿಮಗೆ ಒಂದು ಸ್ವಲ್ಪ ಕರ್ಮ್ ಕುರುಮ್ ಬೇಕಂದ್ರೆ ಒಂದು ಸ್ವಲ್ಪ ಸಣ್ಣ ಇಟ್ಟು ಜಾಸ್ತಿ ಹೊತ್ತು ಅದ್ರಾಗ ಬಿಟ್ಟು ಬಿಡ್ಬೇಕ್ರಿ, ಅಂದ್ರೆ ಒಂದು ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ. ನೋಡ್ರಿ ಎಷ್ಟು ಚಲೋ ಬಂದಾವಲ್ಲ, ಕಲರ್ನು ಅಷ್ಟು ಚಲೋ ಬಂದಾವ. ಚಟ್ನಿ ಅಂತೂ ಬಾಯಾಗಿಟ್ರೆ ಅಷ್ಟು ಘಮ ಅಂತೈತಿ, ಬಿಡಾಕ ಮನಸ್ಸು ಬರೋದಿಲ್ಲ ಚಟ್ನಿ ತಿನ್ನೋದು, ಅಷ್ಟು ಚಲೋ ಆಗೈತೆ ಚಟ್ನಿ. ಘಮ ಘಮನೂ ಅಂತೈತಿ. ಮತ್ತು ಹೊಸ ಟೈಪ್ ಐತ್ರಿ ಚಟ್ನಿ, ಹೊಸ ರೆಸಿಪಿ ಐತಿ. ಎಲ್ಲರೂ ಒಂದು ಸತಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ಬೆಳಗ್ಗೆ ಟೈಮ ಅವಸರ ಇರ್ತೈತಲ್ರಿ, ಜಲ್ದಿ ಆಗ್ತೈತಿ. Thank you watching for.